ಅಂದ್ಕೊಂಡಂತೆ ಅಂದ್ರೆ ರಿಲೀಸ್ ಮೊದಲು ಒಂದಷ್ಟು ನಿರೀಕ್ಷೆಗಳಿತ್ತು ಆಕ್ಚುಲಿ ಸಿನಿಮಾ ಮೇಲೆ. ಅದು ಹೊರಗಡೆ ಬರುವಾಗ ಅಭಿಮಾನಿಗಳ ಅಂದ್ರೆ ಪ್ರೇಕ್ಷಕರ ಕಣ್ಣಲ್ಲಿ ನೋಡ್ತಾ ಇದ್ವಿ. ಯಾಕಂದ್ರೆ ಈ ತರದೊಂದು ಮನರಂಜನೆ ತುಂಬಾ ದಿನ ಆಗಿದ್ದು, ಮೊದಲ ಗೆದ್ದಿದ್ದೀರಾ. ಸೊ ಈ ಖುಷಿ ಬಗ್ಗೆ ಹೇಳೋದಾದ್ರೆ?
ಡೆಫಿನೆಟ್ಲಿ ತುಂಬಾನೇ ಜಾಸ್ತಿ ಖುಷಿ ಆಗ್ತಿದೆ. ನಾವೇನು ಒಂದು ವರ್ಷದಿಂದ ಈ ಒಂದು ಸಿನಿಮಾ ಮಾಡ್ಕೊಂಡ್ ಬಂದ್ವಿ, ಕೋಟಿ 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 ಕನ್ಸಿಟ್ಕೊಂಡು ಫೈನಲಿ ಇವತ್ತು ರಿಲೀಸ್ ಆಗಿದೆ. ಆ್ಯಂಡ್ ಜನರು ತುಂಬಾ ಒಳ್ಳೆ ನಂಬರಲ್ಲಿ ಬಂದಿದ್ದಾರೆ ಆ್ಯಂಡ್ ಪ್ರೋತ್ಸಾಹ ಮಾಡ್ತಿದ್ದಾರೆ. ನಾವೆಲ್ಲೆಲ್ಲ ಅನ್ಕೊಂಡ್ವಿ, ಎಲ್ಲೆಲ್ಲ ನಗ್ತಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಾವೆಲ್ಲೂ ಬಿಟ್ಕೊಟ್ಟಿರ್ಲಿಲ್ಲ ಹುಲಿ ವೇಷದ ಬಗ್ಗೆ, ಅದನ್ನ ನೋಡಿ ತುಂಬಾನೇ ಖುಷಿ ಪಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ತುಂಬಾನೇ ಜಾಸ್ತಿ ಖುಷಿ ಆಗ್ತಿದೆ. ಅಂಡ್ daali dhananjaya ಜೊತೆ ನನ್ನನ್ನು ನಾನೇ ನೋಡ್ಕೊಳ್ಳೋದು ಒಂಥರ ಏನೋ ಒಂಥರ ಹೆಮ್ಮೆ, ಒಂಥರ ಖುಷಿ ಆಗತ್ತೆ.
ತುಂಬಾ ಮುಖ್ಯವಾಗಿ ಸಿನಿಮಾದ ಸ್ಕ್ರೀನ್ ಪ್ಲೇ ಬಗ್ಗೆ ಹೇಳ್ತಾ ಇರೋಂಥದ್ದು. ಯಾಕಂದ್ರೆ ಎಲ್ಲೂ ಕೂಡ ಕತೆ ಬಿಟ್ಕೊಡಲ್ಲ, ಮತ್ತೆ ಈ ತರ ಎಂಗೇಜಿಂಗ್ ಆಗಿ ನಿಲ್ಸೋದು ಬಹಳ ಕಷ್ಟ ಆದ್ರು. ಬಟ್ ಅದು ಆ ವಿಚಾರದಲ್ಲಿ ಬಹಳ ಡೈರೆಕ್ಟರ್ ಬುದ್ಧಿವಂತಿಕೆ ತೋರಿಸಿದ್ದಾರೆ, ರೈಟರ್ಸ್ಗಳು ಬುದ್ಧಿವಂತಿಕೆ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ.
ಹೌದು ಸರ್, ನನಗೆ ಯಾವಾಗ ಪರಮ್ ಸರ್ ಎಕ್ಸ್ಪ್ಲೇನ್ ಮಾಡೋ ಸ್ಕ್ರಿಪ್ಟು ಅವಾಗಲೇ ಅನ್ನಿಸ್ತು ಇದು ಸುಮ್ಮನೆ ಒಂದು ಸಿನಿಮಾ ಮಾಡಬೇಕು ಅಂತ ಬಂದಿಲ್ಲ, ಒಂದು ಆನೆಸ್ಟ್ ಅಪ್ರೋಚ್ ಇದೆ, ಒಂದು ಹೋಮ್ವರ್ಕ್ ಮಾಡಿದ್ದಾರೆ, ಪ್ರತಿಯೊಂದಕ್ಕೂ ಲಾಜಿಕ್ ಇದೆ, ಕನೆಕ್ಷನ್ ಇದೆ. ಸೊ ಅಫ್ಕೋರ್ಸ್ ಇಂಥ ಒಂದು ಸಿನಿಮಾದಲ್ಲಿ ನನಗೆ ನಾನು ಈ ಪಾತ್ರ ಮಾಡ್ತಿರೋದು ಸಿಕ್ಕಾಪಟ್ಟೆ ನನಗೆ ಖುಷಿ.
CA ಒಳ್ಳೆ ಬಿಗ್ ಪ್ಲಾನ್ ಕೊಟ್ಟಿದ್ದಾರೆ ಆಕ್ಚುಲಿ ಸಿನಿಮಾದಲ್ಲಿ.
ಕಳ್ಳಿ ಕೋಟಿನೂ ಕಳ್ಳ ಮಾಡ್ತಾರೆ ಅಂತಲ್ಲ.
ಓಕೆ, ಜನರಿಂದ ಬಂದಂತ ರಿಯಾಕ್ಷನ್, ಯಾಕಂದ್ರೆ ನಿಮ್ದು ಒಂದು ಸಾಕಷ್ಟು ಅಂದ್ರೆ ಕಾಯ್ತಾ ಇದ್ರಿ ಈ ತರದ ಒಂದು ಸಕ್ಸಸ್ ಬಗ್ಗೆ. ಸೊ ಕೋಟಿ ನಿಮ್ಗೆ ಆ ಒಂದು ಕನಸನ್ನು ಈಡೇರಿಸ್ತು ಅಂತ ಅನಿಸ್ತಾ ಇದೆಯಾ?
ಡೆಫಿನೆಟ್ಲಿ ಒಬ್ಬ ಸ್ಟ್ರಗ್ಲಿಂಗ್ ಆಕ್ಟರ್ಗೆ ಇಂಥ ಒಂದು ಒಳ್ಳೆಯ ಲಾಂಚ್ ಸಿಗಕ್ಕೆ ತುಂಬಾ ಕಡಿಮೆ ಆಪರ್ಚುನಿಟಿ ಸಿಗೋದು. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಇವತ್ತು. ಒಂಥರ ನಾನು ಇವತ್ತು ಥಿಯೇಟರ್ ನೋಡಿದಾಗ ನಂಬಕ್ ಆಗ್ತಿರ್ಲಿಲ್ಲ, ನಾನಾದು ನಾನಾದು ಅಂತ ಅನ್ನಿಸ್ತಿತ್ತು. ಆ್ಯಂಡ್ ತುಂಬಾ ಜನ ಬಂದ್ಬಿಟ್ಟು ಸಹ ಹೇಳಿದ್ರು, ಚೆನ್ನಾಗಿ ಮಾಡಿದ್ದೀರಾ, ಮೂವಿ ಚೆನ್ನಾಗಿ ಬಂದಿದೆ.